ಬೇಕು ಆತ ಹೇಳಿ ಏನ್ ಮಾಡಿ ನಾಲ್ಕು ಸಾವಿರ ತಲೆ ಇಟ್ಕೊಂಡಿದ್ ನೋಡ್ರಿ. ಬುತ್ತಿ ಕಟ್ಟಿ ಕೊಟ್ರು ಅವ್ವ ಹೇಳು, ತಮ್ಮ ಹೊತ್ತು ಮಣಿಗಳಲ್ಲಿ ವಸ್ತಿ ಮಾಡು, ಎಲ್ಲಿ ಹೊತ್ತು ಮುಣಗ್ತತಿ ಅಲ್ಲಿ ವಸ್ತಿ ಮಾಡ ಅಂದ್ರು. ಆತು ತಗೊಂಡು ಹೋದ, ಸಂತಿಗೆ ಹೋದ, ಎಲ್ಲಾರು ಬಂದು ಕೇಳಾಕತ್ರ, ಎಷ್ಟು ಕೊಡ್ತಿ ಇದನ್ನ? ಅವ ಅಂದ, ನೀವೆಷ್ಟು ಬಿಡ್ತಾರೆ ಬೇಡ್ರಿ. ಒಬ್ಬ ನೋಡ್ದ, ಆ ಕಡೆ ಈ ಕಡೆ ನೋಡ್ದ, ಮೂರ್ ಸಾವಿರ. ಏ ಮೂರ್ ಸಾವಿರ ಕೊಡಂಗಿಲ್ಲ ಹೋಗಂದ. ಮೂರ್ ಸಾವಿರ ಕೊಡುದಿಲ್ಲ. ಮತ್ತೊಬ್ಬ ಬಂದ, ಎಷ್ಟು ಕೊಡ್ತಿ ಅಂತ ಕೇಳಿದ. ನೀವ ಬೇಡ್ರಿ ಅಂದ. ಅವ್ ನಾಲ್ಕೂವರೆ ಸಾವಿರ. ಏ ಕೊಡುದಿಲ್ಲ ಹೋಗಂದ. ಯಾಕ್ರಿ? ಅವ್ರವ್ ಹೇಳ್ಯಾರ ನಾಲ್ಕು ಸಾವಿರ ತಮ್ಮ ಬಂದ್ರೆ ಕೊಡಂತ. ಅವ್ ನಾಲ್ಕೂವರೆ ಕೇಳ್ದ, ಕೊಡ್ಲಿಲ್ಲ. ಮತ್ತೊಬ್ಬ ಬಂದ, ನಾಲ್ಕೂವರೆ ಕೊಟ್ಟಿಲ್ಲ ಅನ್ಬೇಕು, ಐದು ಕರೆ ಕೊಡ್ತಿರ್ಬೇಕು. ಮತ್ತೊಬ್ಬ ಬಂದ ಐದು ಕೇಳ್ದ, ಏ ನಾ ಕೊಡುದಿಲ್ಲ ಅಂದ. ಮ ಐದು ಕೊಟ್ಟಿಲ್ಲ ಅಂದ್ರೆ ಐದೂವರೆ ಕೊಡ್ತಾನ, ಐದೂವರೆ ಕೇಳ್ದ, ಏ ನಾ ಕೊಡುದಿಲ್ಲ ಅಂದ. ಆರು ಕೇಳ್ದ, ಆರೂವರೆ ಕೇಳ್ವಿ, ಏಳು ಕೇಳಿದ್ರು ಕೊಡುವ. ಅಲ್ಲೇ ಒಬ್ಬ ಕುತ್ತ ಬಿಟ್ಟಿದ್ದ ಬಾಜುಕ. ಅಲ್ಲ, ಇವು ಕಡಿಮೆ ಕೇಳು ಕೊಡುವಲ್ಲ, ಹೆಚ್ಚು ಕೇಳು ಕೊಡುವಲ್ಲ, ಇವು ಎಟ್ಟರೆ ಕೊಡ್ತಾರ ನೋಡ್ಬೇಕಂತ ಹೇಳಿ ಸಾವಕಾಶ ಬಂದ. ಅವಂಗ ಸಂತ್ಯಾಕ ನೀ ಎಟ್ಟು ಕೇಳು ಕೊಡವಲ್ಲ, ಮತ್ ಎಟ್ಟು ಕರೆ ಕೊಡ್ತಿ ಹಿಂಗ ಕೇಳ್ರಿ ನಾ ಹೇಳ್ತಾನ. ನಮ್ಮ ಅವ್ವ ಹೇಳ್ಯಾರು ನಾಲ್ಕು ಸಾವಿರ ಬಂದ್ರೆ ಕೊಡ್ತಮ್ಮ. ಅಯ್ಯೋ ತಮ್ಮ, ನಿನ್ನಂಥವ್ರು ಬೇಕಾಗಿರೋ ತಮ್ಮ ಅಂತಂದ. ನಿನಗೆ ನಾಲ್ಕು ಸಾವಿರ ಅಲ್ಲ ನಾ ಕೊಡ್ತೇನೆ ತಗೋ ಅಂತ ಹೇಳಿ ಒಂದು ಗಿರಾಕಿ ತಗೊಂಡು ಬಂದ್ರೆ ಹತ್ತು ಸಾವಿರ ರೂಪಾಯಿ ಹೇಳ್ದ. ನನ್ ತೇಗ ಒಂದು ಕುರಿ ಐತಿ, ನಿಂಗೆ ಹತ್ತು ಸಾವಿರ ರೂಪಾಯಿ. ಅವ್ನು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಬಂದ, ಇವ್ ನಾಲ್ಕು ರೂಪಾಯಿ ಕೊಟ್ಟ, ಆರು ಸಾವಿರ ರೂಪಾಯಿ ತಗೊಂಡು ಹೋಗಿ ಬಿಟ್ಟ. ಏ ನಾಲ್ಕು ಸಾವಿರ ತಗೊಂಡು, ಹೇ ಈಗ ವ್ಯಾಪಾರ ಚಲೋ ಆತ್ ನೋಡ್ರಿ, ನಮ್ಮ ಅವ್ವ ಹೇಳ್ದಂಗ ಆತಂದ, ಚಲೋ ಆತಂದ, ತಗೊಂಡ್ ಮನಿಗೆ ಹೊಂಟ. ಎಟ್ರಿ ನಾಲ್ಕು ಸಾವಿರ ರೂಪಾಯಿ ತಗೊಂಡ್ ಹೊಂಟಿದ್ದ. ಸಂಜೆ ಆಗಿತ್ತು. ಯಾಕ ಇವ ಒಳ್ಳೆ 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 ಅನ್ಕೋತ ಸಂಜೆ ಆಗಿಬಿಟ್ಟಿತ್ತು. ಆ ಊರಾಗ ಒಬ್ಬ ಪತ್ತಾರ ಒಂದ್ ಯಾರ್ದೋ ಬಂಗಾರ ಮಾಡ್ಸಕ ತಂದಿದ್ದ. ಅವ ಬಂಗಾರ ತಗೊಂಡೆಲ್ಲ ಮಾಡ್ಕೊಂಡು ಮನಿಗೆ ಹೊಂಟಿದ್ದ. ಹೋಗೋ ಟೈಮ್ದಾಗ ಸಂಜೆ ಆಗಿತ್ತು. ಇನ್ನು ಒಬ್ರಿಗಿಂತ ಇಬ್ಬರ್ಲೇಸ್ ಯಾರಿಗೆ ಚಲೋ ಆಗ್ತತೆ ಅಂತ ಇವು ಹೋಗಿದ್ದಲ್ಲೇ. ಇವ್ ಮನೆಗೆ ಹೋಗುವಾಗ ಜರಾ ತಗೊಂಡಿದ್ರಿ. ಯಾರ್ರಿ? ಕುರಿ ಮಾರ್ದ ತಗೊಂಡಿದ್ದ. ಅವನ ವಿಷಯ ಒಳಗ ಅಂದ, ಹಾದಿ ಹಿಡದ ಹೊಂಟಿದ್ದ. ನೀವು ಬರ್ತಾರಂದ, ಏ ತಮ್ಮ ನೀನ್ ಎಕಡೆ ಹೊಂಟಿ? ಏ ನಾ ಹಿಂಗ ನಮ್ಮ ಊರಿಗೆ ಹೊಂಟೀನಿ ಹಿಂಗ. ಹೌದ, ನಾನು ಅಲ್ಲೇ ಅವ ನಡೀಪ ಹೋಗೋಣ ಅಂತೇಳಿ ಕರ್ಕೊಂಡು ಹೋದ್ರು. ಎಷ್ಟ್ರಿ ಬೆಳಕಿತ್ತು ಸ್ವಲ್ಪ ಹೊಂಟಿದ್ರು. ಹೋಗೋ ಟೈಮ್ದೊಳಗ ಇನ್ನೊಂದು ಬಹಳ ಅಂದ್ರೆ ಐದು ಕಿಲೋಮೀಟರ್ ಇತ್ತು ಊರ. ಆ ಇತ್ತು, ಹೊತ್ತು ಮುನಿಗಿತ್ತು. ಅವ ಅಂದ, ನಾ ಇನ್ನು ಮುಂದೆ ಬರೋದಿಲ್ಲ, ನಾ ಇಲ್ಲೇ ವಸ್ತಿ ಮಾಡವ ಅಂದ. ಇಲ್ಲೇ ವಸ್ತಿ ಮಾಡವ ಯಾಕೆ? ಇನ್ನೊಂದು ಐದು ಕಿಲೋಮೀಟರ್ ಹೋಗಂಬ. ಏ ನಮ್ಮ ಅವ್ವ ಹೇಳ್ಯಾಳ ಇಲ್ಲೇ ವಸ್ತಿ, ಹೊತ್ತು ಮುನಿಗಿದ ವಸ್ತಿ ಮಾಡಂದ, ನಾ ಇಲ್ಲೇ ಕೂತ್ನಿ ಅಂತೇಳಿ ಬುತ್ತಿ ಬಿಚ್ಚಿ ಊಟ ಮಾಡಿ ಶಿಸ್ತು ಕೊಟ್ಟು ಅವ ಅಂದ ಬರ್ತಾರ, ನೀನು ಬಿಟ್ಟು ನನ್ ತೇಕ ರೊಕ್ಕ ಐತಿ, ನನ್ ತೇಕ ಬಂಗಾರ ಐತಿ, ನಿನ್ ತೇಕ ರೊಕ್ಕ ಅದಾವು, ಇಬ್ರು ಮಂದಿ ಜೋಡಿ ಆಗ್ತಿದ್ದು, ಮತ್ ನೀನ ಬರ್ಲಿಲ್ಲ ನಮ್ಮ ಮುಂದೆ ಯಾರ ಕಿಶೆ ಹೊಡೆದಾರ ಅಂತ ತಿಳ್ಕೊಂಡ ಅವ್ನು ಬರ್ತಾರಂದ ಹೆಂಗ ಇರುವ ಅಂತ ಹೇಳಿ ಇದ್ದ. ಅವ ಹೇಳ್ದ, ನೋಡಿ ಯಾರಿಗೆ ಬರ್ತಾರ ಅಡವಿ ಬಿಡ್ಯಾವ್ರ, ನೀ ಗಿಡದಾಗ ಹತ್ತಂದ. ನೀವು ಬರ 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 ಏರಿ ಮ್ಯಾಗ ಗಿಡದಾಗ ಹತ್ತಿದ್ರ, ಗಿಡದಾಗ ಹತ್ತಿದ. ಆದ್ರೆ ಇವ ಹತ್ತ ಹತ್ತಿದ, ಆ ಕಡೆ ಒಂದು ಕಾಲಿಡವ ಸ್ವಲ್ಪ ಬೀಳವ, ಈ ಕಡೆ ಒಂದು ಕಾಲಿಡವ ಜಗ್ಗಿ ಬೀಳವ. ಹಿಂಗ್ ಬಿದ್ದು ಬಿದ್ದು ಬಿದ್ದ ಮುಯಿ ಅಂತೇಳಿ ಅಲ್ಲೇ ಬಿದ್ದು ಬಿಟ್ಟ. ಮುಂದೊಂದು ಕಾಲು ಮಾಡಿ ಅದ ಕಾಲ್ದಾರಿ ನೋಡ್ರಿ, ಆ ಕಡೆಯಿಂದ ಕುದುರೆ ಮೇಲೆ ಕೂತು ತುಡುಗರು ಬರ್ತಿದ್ರು. ಒಂದಿಬ್ಬರು ಜನ ಬರ್ತಿದ್ರು. ನೋಡಿದವರು ಕುದುರೆ ಇಳಿಯಿತು, ಏ ಕಾಲಾಗ ಇದೇನಂತೇಳಿ ತಲೆಗಿಳಿದು ಒಬ್ಬ ನೋಡಿದ. ಒಬ್ಬ ಕುಡಿದು ಮಕ್ಕೊಂಡಿದ್ ನೋಡ್ರಿ. ಅವ ಅಂದ, ಏ ಕಣ್ಣಿಗಣ್ಣು ಕಾಣ್ತಾವಿಲ್ಲ ಅಂದ ಅವ. ಅಂದ ಬಳಿಕ ಅವ ಅಂದ, ಮತ್ತೊಬ್ಬ ತುಡುಗ, ಏ ಅದೇನ್ ಮಾಡ್ತಿ ಬಾ, ಕುಡುಕೈತಿ ಬಾ ಅಂತ ಹೇಳಿ, ಏ ನಮ್ಮ ತುಡುಗರ ಧರ್ಮ ಏನೈತಿ ಚೆಕ್ ಮಾಡೋದು ನೋಡು, ಒಟ್ಟು ಚೆಕ್ ಮಾಡೋದು ಅಂತೇಳಿ ಆ ಕಡೆ ಈ ಕಡೆ ಚೆಕ್ ಮಾಡ್ದ. ಕಿಶಾಗ ಒಂದ ದುಡ್ಡು ಸಿಕ್ತು. ಏನ್ರಿ, ಕಿಶಾಗ ಒಂದು ದುಡ್ಡು ಸಿಕ್ತು. ಅವ ಅಂದ, ಈ ದುಡ್ಡು ತಗೊಂಡು ಏನ್ ಮಾಡೋದು ಅಂತ ಮಾರಿ ಮ್ಯಾಗ ಹೋಗೋದು ಇದ್ರ ಇವ ಇರೋದು. ಅವ್ನ್ ಸಿಟ್ಟು ಬಂದು ಬಿಡಿತ್ರಿ. ಏ ಇದೇನ್ ತಾಮ್ರ ದುಡ್ಡು ಮಾಡಿ ಏನು? ಹಾ, ಬೆಳ್ಳಿ ದುಡ್ಡು ಐತಿ, ಬೆಳ್ಳಿ ದುಡ್ಡು ಇದು ಒಂದ ಇಲ್ಲ ನನ್ನ ಕಡೆ. ನಾ ಕುರಿ ಮಾರ್ಕೊಂಬಂದು ನಾಲ್ಕು ಸಾವಿರ ರೂಪಾಯಿ ಅದಾವ, ನಿನಗೇನು ಗೊತ್ತೈತೆ ಅಂದ ಅವನು. ಕಳ್ಳ ಹೇಳ್ತಾನವ, ಏನ್ ಹೇಳಿದ್ರಿ, ನಾನು ಕುರಿ ಮಾರ್ಕೊಂಡ್ ಬಂದದ ರೊಕ್ಕ ನಾಲ್ಕು ಸಾವಿರ ರೂಪಾಯಿ ನನ್ನ ಕಿಶಾಗದ ಒಳಗ, ಅವು ನಿನಗೇನು ಗೊತ್ತೈತಿ, ಇಟ್ಬೋದು ನನಗೆ ಗೊತ್ತೈತಿ ಅಂದವ. ಇದು ಬೆಳ್ಳಿ ಇದ ಬೆಳ್ಳಿ ದುಡ್ಡು ಐತಿದ, ಮ್ಯಾಲ ಪತ್ತಾರ ಕೂತಾನ, ಬೇಕಾದ್ರೆ ಕರೆದು ಕೇಳೋನು. ಮ್ಯಾಲೆ ಪತ್ತಾರ ಕೂತಾನು, ಕರೆದು ಕೇಳಿ ಬೇಕಾರ ಅಂದ. ಚಲೋ ಬ್ಯಾಟ್ ಸಿಕ್ಕಾವ ಅಂದ್ರ ಅವು. ಹಾ, ಅವನು ಬಡದ್ರು, ಅವನು ತಳಗೇಸಿ ಬಡದ್ರು, ಇಬ್ರು ಅವನ್ ತೆಗಿ ಬಂಗಾರ ರೊಕ್ಕ ತಗೊಂಡು ಹೋಗಿಬಿಟ್ರು. ಸಂಘಗಳಿರಬೇಕು, ಹೆಂಗಿರ್ಬೇಕು? ಉತ್ತಮ ಮಾರ್ಗದಲ್ಲಿ ನಾವು ಕರ್ಕೊಂಡ ಮೋಕ್ಷದ ತೊಯ್ಬೇಕು. ನಮ್ಮಲ್ಲಿರ್ತಕ್ಕಂಥ ಅಹಂಕಾರ ಮದ ಮತ್ಸರಗಳನ್ನೆಲ್ಲ ದೂಡಬೇಕು. ಆ ಗುರುವಿನ ಸನ್ನಿಧಾನ ಕರ್ಕೊಂಡು ಬಂದ ದಿವ್ಯ ಜ್ಞಾನ, ನಮ್ಮ ಜೀವನ ಜ್ಞಾನವನ್ನು ತಿಳಿಸಿಕೊಡುವಂತಹ ಮಾರ್ಗವನ್ನು ತಿಳಿಸುವಂತಹ ಗುರುವಿನ ಸಂಘ ಬೇಕು. ಹೌದು, ಅಂಥ ಸಂಘವನ್ನ ಎಲ್ಲಿಂದ ಎಲ್ಲಿ ತನಕ, ಹೌದಿಲ್ಲ, ಕೃಷ್ಣ ಕಿತ್ತೂರದೊಳಗೆ ಹಂಗ ಉಣಿಸಿ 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 ಜ್ಞಾನದ ಪಟುಗಳನ್ನು ಅಂತ ಹೇಳಿ ತಯಾರು ಮಾಡಿಬಿಟ್ಟಾರೆ. ಯಾರ್ರೀ? ನಮ್ಮ ಬಸವೇಶ್ವರ. ಇವತ್ತ ಇಷ್ಟೆಲ್ಲ ಸುಂದರವಾಗಿ ನೀವೆಲ್ಲ ಹಾಶ್ ಮಾಡಿ ಇಷ್ಟ ಬಂದು ಚಂದಾಗಿ ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಎಷ್ಟು ಚಂದ ಕುಂಡಿರ್ತಾರಲ್ಲ, ಇದರಂತ ಭಾಗ್ಯ ಎಲ್ಲಿ ಹುಡುಕ್ಯಾಡಿದ್ರು ಸಿಗುದಿಲ್ಲ. ಬಸ್ ಸ್ಟ್ಯಾಂಡ್ದಾಗ ಹುಡುಕ್ಯಾಡಿ ಸಿಗ್ತಾವ? ಹಾ, ಅಲ್ಲಿ ಹುಡುಕ್ಯಾಡ್ನು, ಅಲ್ಲೊಂದ್ ಎರಡು ಗ್ಲಾಸ್, ಇಲ್ಲೊಂದ್ ಎರಡು ಬಾಟ್ಲಿ.
ಹೌದು, ಎಲ್ಲಿ ಸಿಗ್ತೈತಿ ಜ್ಞಾನ ಅಂತ ಕೇಳಿದ್ರೆ ಇಂಥದ್ರೊಳಗೆ ಸಿಗ್ತೈತಿ. ಹೌದು, ಮನಸ್ಸ ಏನಾಗ್ತದ? ಶರಣರ ಸಂಘವನ್ನು ಮಾಡ್ತು ಅಂತಂದ್ರ ಮನಸ್ಸು ಪರಿವರ್ತನೆ ಆಗ್ತೈತಿ. ಹಿಂಗಾಗಿತ್ತತ್ರಿ. ಗುಡಿ ಹೊರಗ, ಊರ ಹೊರಗ ಒಂದು ಹಾಳು ಗುಡಿ, ಹಾಳು ಗುಡಿಯಾಗ ಒಂದು ನಾಲ್ಕು ಮಂದಿ ಕೂಡಿ ಇಸ್ಪೇಟ್ ಆಡ್ತಿದ್ರು. ಒಬ್ಬ ಅಲ್ಲಿದ ಹಾದು ಬರ್ತಿದ್ದ, ಅವನ ಗೆಳೆಯ ಒಬ್ಬ ಅದ್ರೊಳಗ ಕುಂತಿದ್ದ. ಹಿಂಗ ನವರಾತ್ರಿ ಒಳಗೆ ಬಸವೇಶ್ವರಪ್ಪಗಳು ಹೆಂಗ್ ಪ್ರವಚನ ಸಭೆ ಮಾಡಿದ್ರು ಹಂಗ ಅಲ್ಲಿ ಶುರು ಮಾಡಿದ್ರ ಊರಾಗ. ಇವ್ರಿ ಮೂರ್ ಮಂದಿ ಎಲ್ಲ ಎಲ್ಲಿ ಹೋಗೈತ್ರಿ? ಪುರಾಣ ಕೇಳಕ್ ಹೋಗೈತಿ. ಇವ್ರು ನಾಲ್ಕು ಮಂದಿ ಊರ್ ಹೊರಗೆ ಕೂತ್ ಇಸ್ಪೆಟ್ ಆಡ್ತಿದ್ರು. ಅವಾಗ ಅವು ಗೆಳೆಯ ಒಬ್ಬಿದ್ದು ನೋಡ್ರಿ, ಆ ಕಡೆಯಿಂದ ಬರುವ ಗೆಳೆಯರಂದ ಒಂದಿಟ್ಟು ಕೂತ ಕರೆದ ಯಾರೇ ಇಸ್ಪೆಟ್ ಆಡ ದೋಸ್ತ್ ಕರೆದ ಕರೆದ ಏ ಬಾಯಿ ಒಂದಿಟ್ಟು ಆಡೋನು ನೋಡ್ಬಾ, ಆಟ ಆಟ ಮಜಾ ಐತಿ. ಅವ ಹೋಗಿ ಕೂತ, ಇದನ್ನೇನು ಮಾಡ್ತಿ ಬಾರು, ಅಲ್ಲೆರಡು ಚಂದ ಐತಿ, ಕೇಳೋನು ಬಾ. ಅವ ದೋಸ್ತ್ ಕರ್ಯಾತನ, ಗೆಳೆಯ ಕರ್ಯಾತನ ಅಂತ ಹೇಳಿ ಇನ್ನು ಜೋರಾವರಿ ಮಾಡಿ ಬಿಟ್ಟ. ಆಡೋದು ಬಿಟ್ಟ. ಅವನ ಜೊತೆ ಹೋದ. ಹೋಗಿ ಅಲ್ಲಿ ಹಿಂದೆ ಕುಂತ್ರು. ಕುಂತ ಆ ಪುಗಳ ಪ್ರವಚನ ಶುರು ಮಾಡಿದ್ರು, ದೇವಿ ಮಹಾತ್ಮೆ ಶುರು ಮಾಡಿದ್ರು. ದುಷ್ಟ ಗುಣಗಳು, ದುಷ್ಟ ಮದಗಳನ್ನ ಅಳಿದವರೇ ಜ್ಞಾನಿಗಳು, ಅಳಿದವರ ದೇವಿ ಅನ್ಸ್ಕೊತಾರ ಹಂಗಂತ ಹೇಳಿ ಏನು ಚರಿತ್ರೆ ಶುರು ಮಾಡಿದ್ರು. ಶುರು ಮಾಡಿದ ಒಂದ್ ದಿವಸ ಒಂದು ಹತ್ತು ಮಿನಿಟ್ ಕೇಳಿದ, ಮರು ದಿವಸ ಒಂದಿಟ್ಟು ಕೇಳಿದ, ಹಿಂಗೆ ಕೇಳಿ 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 ಇಸ್ಪೆಟ್ ಆಡೋದು ಬಿಟ್ಟು, ಕುಡಿದು ಬಿಟ್ಟು, ಇವೆಲ್ಲ ಬಿಟ್ಟ ಹಣಿ ಮೇಲೆ ಚಂದ ವಿಭೂತಿ ಹಚ್ಕೊಂಡ ಅವ್ನು ಕರೀಲಿಕ್ಕಂದ್ರೆ ಮೊದಲು ಬಂದ ಕುಂಡ್ರತಿದ್ದ ನೋಡಿ. ಇದು ಪರಿವರ್ತನೆ. ಹೆಂಗ ಪರಿವರ್ತನೆ ಅಂತಂದ್ರ ಹೇಳ್ತಾರ ಅವ್ರು, ಒಂದು ಗುಬ್ಬಿ ಮತ್ತು ಒಂದು ಕಾಗಿ ಇರ್ತದೆ. ಈಚೆ ಕಡೆ ಗುಬ್ಬಿ ಮನಿ, ಈಚೆ ಕಡೆ ಕಾಗಿ ಮನಿ. ಆ ಗುಬ್ಬಿ ಅಂತಂದ್ರ ಬೆಳ್ಳಗೆ ಚಂದ ಇತ್ತು, ಈ ಕಡೆ ಕಾಗಿ ಅಂತಂದ್ರ ಕರ್ರಗಿತ್ತು ನೋಡಿ, ಕರ್ರಗಿತ್ತು. ಗುಬ್ಬಿ ಅಂತಿತ್ತು. ಗುಬ್ಬಿದೊಂದು ಮರಿ ಮಗಳಿತ್ತು, ಮಗ ಮಗ ಇತ್ತು, ಅದ್ರದೊಂದು ಮರಿ ಇತ್ತು. ಅವು ಎರಡೂ ಬಂದ ತಳಗ ಆಟ ಆಡಕತ್ತಿದ್ವು. ಕಾಗಿ ಮರಿ ಒಂದು ಗುಬ್ಬಿ ಮರಿ ಎರಡು ಆಟ ಆಡಕತ್ತಿದ್ವು. ಅವಾಗ ಗುಬ್ಬಿ ಮರಿ ಅಂತು ಕರೀತು, ಗುಬ್ಬಿ ಮರಿ ಗುಬ್ಬಿ ಅವು ಕರೀತು, ಏ ಬಾಯಿ, ಯಾಕೆ ಯವ್ವ ನಿನಗೇನು ಬುದ್ಧಿ ಐತೋ ಇಲ್ಲೋ, ಅದ್ರ ಜೊತೆ ಹೋಗಿ ಆ ಅದ್ರ ಜೊತೆ ಹೋಗಿ ನಾ ನೀನು ಹಂಗಾದಿ, ಆ ಅದ್ರ ಧ್ವನಿ ಏರಿ ನೋಡಿದಿಲ್ಲ, ಕಾ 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 ಅಂತ ಓದಿರ್ತಿ, ನಮ್ಮ ಧ್ವನಿ ಎಷ್ಟು ಚಂದ ಐತಿ, ಹಾ ಬೇಟೆ ಅದು ತಗೊಂಡ್ ಕೂತ್ರೆ ಚಂದಾಗಿ ಹಾಡ ಬರ್ತಾವ, ಹೌದಿಲ್ಲ? ಅದ್ರ ಧ್ವನಿ ಏನ್ ಕೇಳಿ, ಅದ್ರ ಜೊತೆ ಸಂಘ ಮಾಡ್ಬೇಡ, ನೀನು ಹಂಗಾದಿ, ನಾಳೆ ಬಾ ಅಂತ ಹೇಳ್ತು. ನಾ ಹೊರಗೆ ಹೋಗಿ ಬರ್ತೇನೆ, ಊಟ ತಗೊಂಡ್ ಬರ್ತೇನೆ, ನೀ ಮನ್ಯಾಗ ಇರು.
ಹೇಳಿ ಅದ ಹೋಯ್ತು. ಹೋದ ಬಳಕ ಮತ್ತೆ ಏನ್ ಮಾಡಿದ್ರಿ, ಮತ್ತೆ ಬರ್ಕೊಡುದು ಅದ್ರ ಜೊತೆನ ಆಡಕತ್ತಿತ್ತು. ಅವಾಗ ಕರೀತ್ರಿ, ಬಡಿತು ಅವನು ಕೇಳ್ತು ಮಗ ಮರಿ ಕೇಳ್ತು, ನಿನಗೆ ಹೇಳಿ ನಾನು ಆಡಬೇಡ, ಅದ್ರ ಜೊತೆ ಸೇರಿ ನೀನು ಹಂಗ ಅಂತಂದ್ರೆ ಗುಬ್ಬಿ ಮರಿ ಹೇಳ್ತದು, ಯವ ನಾ ಅದ್ರ ಜೊತೆ ಸೇರಿ ಅಂತಂದ್ರೆ ನಾ ಹಂಗ ಆಗ್ತೇನೋ, ಆಗ ನನ್ನ ಜೊತೆ ಸೇರಿ ಅದ್ಯಾಕೆ ನನ್ನ ಹಂಗ ಆಗೋದಿಲ್ಲ, ಅದ್ಯಾಕೆ ನನ್ನ ಹಂಗ ಆಗ್ಬಾರ್ದು ಅಂತ ಹೇಳಿದ್ರು. ಬೇಕಾದಂತ ಅವ್ರನ್ನ ನಮ್ಮನ್ನು ತಗೊಂಡ್ ಬರ್ಬೇಕು ಹೊರತಾಗಿ ನಾವು ಏನಿಲ್ಲ ಎಷ್ಟು ಚಂದ ಧಾರಾವಾಹಿ ಐತಿ ನೋಡೋ, ಒಂದು ಒಂದ್ ಇನ್ನೊಂದು ಇನ್ನೊಂದು ಇದೊಂದು ಸೀರಿಯಲ್. ಸ್ವಾಮಿಗಳು ಹಂಗ ಹೇಳ್ತಾರೆ, ಕೊಂಡ್ರೆ ಯಾವಾಗ ಕೊಂಡ್ರು ಬಂದೈತಿ ಬಂಗಾರ ಬಂದೈತಿ ನೋಡಿ ಬಂಗಾರ. ಹೌದು, ನಾವು ಅಪ್ಪಗಳು ಹೇಳ್ತಿದ್ರು ಒಂದು ಧಾರಾವಾಹಿ ನೋಡುವುದು. ಆ ಒಬ್ಬಕ್ಕೆ ಆಯಿ ಇಷ್ಟು ಧಾರಾವಾಹಿ ನೋಡ್ತಿದ್ರು, ನೋಡಿ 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 ಲಾಸ್ಟ್ ಅದೇನು ಮುಗಿಲಿಲ್ಲ. ತನ್ನ ಸೊಸಿ ಇದ್ರು, ಆಕಿನ ಕೈಯಾಗ ಕೈ ಹಾಕಿ ಹೇಳಿದ್ರು, ನೋಡುವ ಧಾರಾವಾಹಿ ಬಂಗಾರ ಬಿಡಾಕ ಹೋಗ್ಬೇಡ, ಅದು ಒಂದು ನೋಡ್ರಿ ಲಾಸ್ಟ್. ಅತ್ತಿ ಮೇಲೆ ಬಹಳ ಕಾಳಜಿ ಇತ್ತು ಸೊಸಿಗೆ. ಆದ್ರೆ ನೀವು ಹೇಳಿದಿರಿ ಅಂದ್ಬಳಕ ನಾ ಒಟ್ಟ ಅದನ್ನ ಒಟ್ಟ ಪಾಲಿಸ್ತೇನೆ ಅಂತ ಹೇಳಿ ಮಾತು ತಗೊಂಡ್ರು. ಮುಂದೆ ಈಕಿಗೆ ಸೊಸಿ ಬಂದ್ರು, ಮೊಮ್ಮಕ್ಕಳಾದ್ರು, ಒಟ್ಟ ಧಾರಾವಾಹಿ ಬಂಗಾರ ಬರ್ತಿಲ್ಲೋ ಶೃಂಗಾರ ಆತ ಕುರ್ಚಿ ಹಾಕೊಂಡು ಕೂತು ಬಿಡುದು. ಮತ್ತ ಮನಿ ಒಳಗೆ ಸೊಸಿ ಏನ್ ಮಾಡ್ಲಿ ಅಂತಂದ್ರ, ಗುರುಗಳು ಒಬ್ಬರು ಪ್ರವಚನ ಹೇಳಾಕತ್ತಾರ, ನಮ್ಮ ಮಠಕ್ಕೆ ಹೋಗ್ಬೇಕಂತ ಹೇಳಿ ಬರ ಬರ ರೆಡಿ ಆಗಿ ಆ ಅತ್ತಿಗೆ ಕಣ್ ಕಾಣಿಸೋದು ನೆಟ್ಟಗ ಟಿವಿ ಅಟ್ಟ ಕಾಣ್ತಿತ್ತು, ಚಸ್ಮಾ ಹಾಕೊಂಡು ಕುಂಡಿರ್ತಿದ್ರು. ಮತ್ತ ಮಾನವಿ ಬಂತ್ರಲ್ಲ ಸಾರಿಸ್ಬೇಕು ನೋಡ್ರಿ ಎಲ್ಲ, ಹೌದಿಲ್ರಿ, ಸಾರಿಸ್ಬೇಕು. ಮತ್ತೆ ಬಿಸಿ ಆಕಳ ಸಗಣಿ ಬೇಕು ಅದಕ್ಕೆ. ಆಯ್ತಂದ್ರು, ಏ ಅವ್ವ ನನಗ ನೀ ಹೋಗೋದು ಬರೋದು ಲೇಟ್ ಆಗ್ತೈತಿ, ಚಲೋ ತಂಗಿ ಒಂದಿಟ್ಟು ಉಪ್ಪಿಟ್ಟು ಮಾಡಿ ಇಡು ಅಂದ್ರು. ಅದಕ್ಕೆ ಆದ್ರೆ ಇಡ್ತೇನೆ ಅಂತ ಹೇಳಿ ಬರ್ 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 ಸಣ್ಣ ಸಣ್ಣ ಉಪ್ಪಿಟ್ಟ, ಸಣ್ಣ ರವದ ಉಪ್ಪಿಟ್ಟ ಮಾಡಿ ಬರ್ ಬರ್ ಮಾಡಿ ಎಲ್ಲಿ ಇಟ್ಟಳ್ರಿ, ಟೇಬಲ್ ಮೇಲೆ ಇಟ್ಟಳು. ಆ ಹುಡುಗರಿಗೆ ಹೇಳಿದ್ರು ಅವು, ನೋಡ್ರಿ ನಾ ಹೋಗಿ ಬರ್ಬಾರ್ದು ಅಂತಂದ್ರೆ ಆಕಳ ಸಗಣಿ ತಂದು ಇಡ್ರಿ ಇಲ್ಲಿ. ಆ ಹುಡುಗರಿಗೆ ಏನ್ ಗೊತ್ತ್ರಿ, ಹ್ಮ್ ಬರ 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 ಹೋಗಿ ಆಕಳಿಗೆ ಬಿಸಿ ಮಾಡಿತ್ತು ತಗೊಂಡ್ ಬಂದ ಟೇಬಲ್ ಮ್ಯಾಗ ಇಟ್ಟು ಪ್ಲೇಟ್ ಅವು ಎರಡು ಸೇಮ್ ಪ್ಲೇಟ್. ಆಯ್ತಿ ಹಂಗ ನೋಡ್ಕೋತ ನೋಡ್ಕೋತ ಆ ಬಂಗಾರ ಏನ ಹತ್ತಿತ್ ನೋಡ್ರಿ, ಹಂಗ ನೋಡ್ಕೋತ ನೋಡ್ಕೋತ ಈ ಕಡೆ ಉಪ್ಪಿಟ್ಟು ಬಿಟ್ರು,
ಸೆಗಣಿ ತರ್ತಂದು.
ಉಪ್ಪಿಟ್ಟು ಅಲ್ಲೇ ಐತಿ, ಅದನ್ನ ಬಿಟ್ರು.
ಬಿಸಿ ಬಿಸಿ, ಅದು ಬಿಸಿ ಇದು ಬಿಸಿ. ಓ ಏನು ನನ್ನ ಸೊಸಿ ಗಡಬಡೆ ಮಾಡ್ರಿ, ಭಾಳ ಮೆತ್ತಗೆ ಮಾಡ್ಯಾಳ ನನ್ನ ಹಲ್ಲಿಗೆ ಬರೋ ಹಂಗ. ಇವತ್ತು ಏನ್ರಿ ತಿಂದು ತಿಂದು ತಿಂದಳು, ಕೈ ತೊಳ್ಕೊಂಡು ಕುಂತ್ಕೋತ ಟಿವಿ ಗದ್ದಲದೊಳಗ ಮೈ ಮಾಡ್ತಾಳ. ಆ ಕಡೆಯಿಂದ ಸೊಸಿ ಬಂದಳು. ಬಂದ ಬಳಕನು ಬಂದ ಬಳಕ ನೋಡ್ತಾಳ ಉಪ್ಪಿಟ್ಟು ಹಂಗ ಐತಿ. ಯಾಕ್ರಿ ಅತ್ತಿ ಚಲೋ ಆಗಿಲ್ಲೇನು ಉಪ್ಪಿಟ್ಟ? ಏ ಇಲ್ವಾ, ಏನ್ ಚಲೋ ಮಾಡಿದ್ದೀನಿ, ದಿನ ಮಾಡಕ್ಕಿಂತ ಇದು ಚಲೋ ಮಾಡಿದ್ದೀನಿ. ಏ ಮತ್ತೆ ತಿಂದಿಲ್ಲ ನೀ ಉಪ್ಪಿಟ್ಟ? ಏ ತಿನ್ಲೇ ಇಲ್ಲ, ಈಗ ಇಲ್ಲೇ ಇಟ್ಟೆ ನೋಡ್ಕ. ಅಯ್ಯೋ ಸಗಣಿ, ಏನ್ ತಿಂದ್ರಿ ನೀವು ಉಪ್ಪಿಟ್ಟ? ಏ ಸಗಣಿ ತಿಂದ್ರಿ? ಅವು ಹುಡುಗರು ತಂದು ಸಗಣಿ ಕೇಳಿ ಸಗಣಿ ಇಲ್ಲ. ಹಂಗ ಮನುಷ್ಯ ಎಲ್ಲಿ ಹೊಂಟಾನ ಅಂತಂದ್ರ ಆ ಜಗತ್ತಿನ ಗದಲದೊಳಗೆ ತನ್ನನ್ನ ತಾನ ಮರೆತು ಬಿಟ್ಟ. ಹೌದ್ರಿ? ಹಂಗ ಪ್ರಪಂಚ ಎಂಬುದೊಂದು ಬಲುಕೊಟ್ಟಿ ಏನದ ಇದನ್ನ ಯಾವ ಯಾರು ಮಾಡಿಟ್ರಪ್ಪ ಇದನ್ನ? ಹೌದಿಲ್ಲ? ಅಂತ ಪ್ರಪಂಚದೊಳಗೆ ಇಟ್ಕೊಂಡು ಪಾರಮಾರ್ಥ ಮಾಡಕ್ ನೀವೇನು ಬಂದಿದ್ದೀರಲ್ಲ.